ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮಭೂಭೃತಾಂ ಜ್ಞಾತಾರಂ ವಿಶ್ವತತ್ತ್ವಾನಾಂ ವಂದೇ ತದ್ಗುಣಾಲಬ್ಧಯೇ, ವಂದೇ ತದ್ಗುಣಾಲಬ್ಧಯೇ, ವಂದೇ ತದ್ಗುಣಾಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪಾಯಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ತತ್ತ್ವಾರ್ಥ ಸೂತ್ರ ಅಧ್ಯಾಯ 2ರಲ್ಲಿ ಪ್ರಥಮವಾಗಿ ಜೀವದ 5 ಭಾವ ಹಾಗೂ ಅದರ ಭೇದಗಳು, ನಂತರ ಜೀವದ ಲಕ್ಷಣವನ್ನು ತಿಳಿದ ಮೇಲೆ ಜೀವದ ಭೇದಗಳು ತಿಳಿದೆವು. ಈಗ ಸಂಸಾರ ಜೀವದ ಭೇದದಲ್ಲಿ ತ್ರಸ ಮತ್ತು ಸ್ಥಾವರ ಎಂಬ 2 ಭೇದಗಳಲ್ಲಿ ಮೊದಲು ಸ್ಥಾವರದ ಭೇದಗಳನ್ನು ಮುಂದಿನ ಸೂತ್ರದಲ್ಲಿ ಇವತ್ತು ತಿಳಿಯಲಿದ್ದೇವೆ. ಸೂತ್ರ 13. ಪೃಥಿವ್ಯಪ್ತೇಜೋ ವಾಯು ವನಸ್ಪತಾಯಾಃ ಸ್ಥಾವರಾಃ. ಪೃಥಿವ್ಯಪ್ತೇಜೋ ವಾಯು ವನಸ್ಪತಾಯಾಃ ಸ್ಥಾವರಾಃ. ಅರ್ಥ, ಪೃಥ್ವಿ, ಜಲ, ತೇಜ, ವಾಯು ಮತ್ತು ವನಸ್ಪತಿ ಇವು 5 ಸ್ಥಾವರಗಳಿವೆ. ಈ ಸ್ಥಾವರ ಜೀವಿಗಳಿಗೆ 4 ಪ್ರಾಣಗಳಿರುತ್ತವೆ. 1 ಸ್ಪರ್ಶನೇಂದ್ರಿಯ, 2 ಕಾಯಬಲ, 3 ಆಯು, 4 ಶ್ವಾಸೋಚ್ಛ್ವಾಸ.
ಇದರ ವಿಶೇಷ ಅರ್ಥ, ಆಗಮಗಳಲ್ಲಿ ಈ 5 ಸ್ಥಾವರಗಳಲ್ಲಿ ಪ್ರತ್ಯೇಕದ್ದು ನಾಲ್ಕು ನಾಲ್ಕು ಭೇದಗಳೆಂದು ಹೇಳಿದ್ದಾರೆ. ಹೇಗೆಂದರೆ ಪೃಥ್ವಿ, ಪೃಥ್ವಿಕಾಯ, ಪೃಥ್ವಿಕಾಯಿಕ ಮತ್ತು ಪೃಥ್ವಿ ಜೀವ. ಯಾವುದು ಸ್ವಯಂ ತಾನೇ ಮಾಡಲ್ಪಟ್ಟ ಅಚೇತನ ಭೂಮಿಯಿದೆ ಅದನ್ನು ಪೃಥ್ವಿ ಎನ್ನುವರು. ಯಾವ ಪೃಥ್ವಿಯಿಂದ ಜೀವವು ಹೊರಟು ಬಂದಿದೆ ಅದನ್ನು ಪೃಥ್ವಿಕಾಯ ಎನ್ನುವರು. ಜೀವಸಹಿತ ಪೃಥ್ವಿಯನ್ನು ಪೃಥ್ವಿ ಕಾಯಿಕ ಎನ್ನುವರು. ಮತ್ತು ಯಾವ ಜೀವವು ಮೊದಲಿನ ಶರೀರವನ್ನು ಬಿಟ್ಟು ಪೃಥ್ವಿಕಾಯದಲ್ಲಿ ಜನಿಸಲು ಹೋಗುತ್ತಾ ಇವೆ, ಎಲ್ಲಿಯವರೆಗೆ ಅದು ಪೃಥ್ವಿಯನ್ನು ತನ್ನ ಶರೀರ ರೂಪದಲ್ಲಿ ಗ್ರಹಣ ಮಾಡಿಕೊಳ್ಳುವುದಿಲ್ಲ, ಅಲ್ಲಿಯವರೆಗೆ ಆ ಜೀವವನ್ನು ಪೃಥ್ವಿ ಜೀವ ಎಂದು ಕರೆಯಲಾಗುವುದು. ಇದೇ ರೀತಿ ಜಲ, ತೇಜ, ವಾಯು, ವನಸ್ಪತಿಗಳಲ್ಲಿ ನಾಲ್ಕು ನಾಲ್ಕು ಭೇದಗಳನ್ನು ಮಾಡಿ ತಿಳಿಯಬೇಕು. ಮುಂದಿನ ಸೂತ್ರದಲ್ಲಿ ತ್ರಸದ ಭೇದಗಳನ್ನು ಹೇಳುತ್ತಾರೆ. ಸೂತ್ರ 14. ದ್ವೀಂದ್ರಿಯಾದಯ ತ್ರಸಾಹ. ದ್ವೀಂದ್ರಿಯಾದಯ ತ್ರಸಾಹ. ಅರ್ಥ, ದ್ವೀಂದ್ರಿಯ, ತ್ರೀಂದ್ರಿಯ, ಚತುರಿಂದ್ರಿಯ ಮತ್ತು ಪಂಚೇಂದ್ರಿಯ ಜೀವಿಗಳನ್ನು ತ್ರಸ ಎಂದು ಹೇಳುತ್ತಾರೆ. ದ್ವೀಂದ್ರಿಯ ಜೀವಿಗಳಿಗೆ 6 ಪ್ರಾಣಗಳು ಇರುತ್ತವೆ. ಸ್ಪರ್ಶನೇಂದ್ರಿಯ, ರಸನೇಂದ್ರಿಯ, ಕಾಯಬಲ, ವಚನಬಲ, ಆಯು ಮತ್ತು ಶ್ವಾಸೋಚ್ಛ್ವಾಸ. ತ್ರೀಂದ್ರಿಯಗಳಲ್ಲಿ ಒಂದು ಗ್ರಹಣೇಂದ್ರಿಯ ಹೆಚ್ಚಿರುವುದರಿಂದ 7 ಪ್ರಾಣಗಳು ಇರುತ್ತವೆ. ಚತುರೇಂದ್ರಿಯದಲ್ಲಿ ಒಂದು ಚಾಕ್ಷು ಇಂದ್ರಿಯ ಹೆಚ್ಚಿರುವುದರಿಂದ 8 ಪ್ರಾಣಗಳು ಇರುತ್ತವೆ. ಅಸಜ್ಞಿ ಪಂಚೇಂದ್ರಿಯಗಳಲ್ಲಿ ಒಂದು ಶ್ರೋತ್ರೇಂದ್ರಿಯ ಹೆಚ್ಚಿಗೆ ಇರುವುದರಿಂದ 9 ಪ್ರಾಣಗಳು ಇರುತ್ತವೆ. ಮತ್ತು ಸಜ್ಞಿ ಪಂಚೇಂದ್ರಿಯಗಳಲ್ಲಿ ಮನೋಬಲ ಹೆಚ್ಚಿಗೆ ಇರುವುದರಿಂದ 10 ಪ್ರಾಣಗಳು ಆಗುತ್ತವೆ.
ಮುಂದಿನ ಸೂತ್ರದಲ್ಲಿ ಇಂದ್ರಿಯಗಳ ವಿಷಯವನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪಾಯಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.